ತುಂಬ ಅಂದರೆ ಸರ್, ಇವತ್ತು ನಿಜವಾಗ್ಲೂ ನಮ್ಮ ತಮ್ಮನ ಹತ್ರ ಹೇಳಿದೆ, ಅಯ್ಯೋ ಇವಳು ಏನು ತೋರಿಸಿದೆ ನಂಗೆ ಬಂದು ಏನು ತೋರಿಸಿ ಹೇಳು ಹ್ಞೂ ಅಂತ ಇದ್ದೆ, ಟೆಕ್ಸ್ಟ್ ಬಂದು ತೋರಿಸ್ದೆ ನೋಡು ಸರ್ ಹಿಂಗೆ ಹಾಕಿದ್ದಾರೆ ಇನ್ನು ಯಾರ್ಯಾರು ಅಂದರೆ ಸರ್ ಅದೆಲ್ಲವನ್ನೂ ಏನು ಗೊತ್ತಾ ಸರ್, ಒಬ್ಬ ಮನುಷ್ಯ ಸಹಕಾರ ಮಾಡ್ತಿದ್ದಾನೆ ಅಂತಾಗ ಆ ಸಹಕಾರದ ಗುಣ ನಾನು ಹೇಳಲೇಬೇಕಲ್ವ ಸರ್.
ನಿಮ್ದು ಮೆಸೇಜ್ ತೋರಿಸ್ತಾ ಇದ್ರು ಪಪ್ಪ.
ನಾನು ಹೇಳಿದೆ ಸುಮ್ಮನೆ ನನ್ನ ಮನಸ್ಸೊಳಗೆ ಇಟ್ಕೊಳ್ಳೋಕ್ಕಾಗಲ್ವಲ್ಲ.
ಸರ್, ಇವ್ರು ಹೇಳಿದ್ರು ಅಂದರೆ ದೊಡ್ಡ ಗುಣ ಅನ್ನೋದು, ಬಟ್ ನನಗಿಂತ ನನಗೇನು ಅನ್ಸುತ್ತೆ ಅಂದರೆ ಸರ್, ಇದು ಕರ್ತವ್ಯ ಸರ್. ಪ್ರತಿಯೊಬ್ಬ ಆ, ಕನ್ನಡ ಏನು ಟೆಕ್ನಿಷಿಯನ್ಸ್ ಏನಿದ್ದಾರೆ ಅವ್ರ ಕರ್ತವ್ಯ. ನೀವೊಬ್ಬರೇ ಅಲ್ಲ, ಯಾರು ಇದ್ದಾರೆ ಡೈರೆಕ್ಟರ್ಗಳಾಗಲಿ ಹೀರೋಗಳಾಗಲಿ, ಒಳ್ಳೆ ಸಿನಿಮಾ ಬಂದಾಗ ಅದ್ರ ಬಗ್ಗೆ ಮಾತಾಡಬೇಕು ಸರ್. ಆ ದೊಡ್ಡ ಗುಣ ನಿಮ್ಮಲ್ಲಿದೆಯಲ್ಲ, ಅದು ನಮ್ಗೆ ತುಂಬ ಖುಷಿ ಆಯ್ತು ಸರ್.
ಗೊತ್ತಿಲ್ಲಪ್ಪ, ನೀನು ನನ್ನ ಕರ್ತವ್ಯವೋ ಪ್ರೀತಿಯೋ ನನಗೆ,
ಅಲ್ಲ ಸರ್, ಯಾಕಂದರೆ
ನಾನು ಅದನ್ನ ಕಾಲಾನುಕ್ರಮದಲ್ಲಿ ಮಾಡ್ಕೊಂಡೇ ಬಂದಿದ್ದೀನಿ. ಅದು ಬಿಟ್ಬಿಡಿ, ನನ್ನ ಮಗಳು ಏನಾಗಬೇಕಾಗಿಲ್ಲ, ನಿಮ್ಮ ಸಿನಿಮಾ ಜನ ಹೊಗಳ್ತಿದ್ದಾರೆ.
ಇಲ್ಲ ಸರ್, ಅಂದರೆ ನಾನು ಇದ್ರ ಜೊತೆ ಇದು ನಿಮ್ಮಿಂದ ನಾನು ಬೇರೆಯವ್ರಿಗೆ ಒಂದು ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಸರ್. ಅಂದರೆ ಕರ್ತವ್ಯದ ಬಗ್ಗೆ. ಕನ್ನಡ ಸಿನಿಮಾ ಒಂದು ಯಾವುದೋ ನನ್ನ ಸಿನಿಮಾ ಅಂತಲ್ಲ ಸರ್, ಸೋಮು ಸೌಂಡ್ ಇಂಜಿನಿಯರ್ ಆಗಲಿ, ಫೋಟೋ ಆಗಲಿ, ಬ್ಲಿಂಕ್ ಆಗಲಿ, ಯಾವುದೇ ಒಂದು ಒಳ್ಳೆ ಸಿನಿಮಾ ಬಂದಾಗ ಅವರಾಗೆ ನಾವಾಗೆ ಬ- ಬ- ಕ- ಬನ್ನಿ ಬನ್ನಿ ಅಂತ ಹೇಳಿ ಕರೆಯೋದಕ್ಕಿಂತ ಪ್ರೀಮಿಯರ್ ಶೋಗಾಗಲಿ ಯಾವುದಕ್ಕೆ ಆಗಲಿ ಅವರಾಗೆ ಮನ್ಸು ಮಾಡಿ ಒಳ್ಳೆ ಸಿನಿಮಾ ಬಂದಿದೆಯಪ್ಪ ಅಂತೇಳಿ ನೋಡೋದಿದೆಯಲ್ಲ ಸರ್, ಅದು ತುಂಬ ದೊಡ್ಡ ವಿಷಯ ಆಗುತ್ತೆ.
ಇಲ್ಲ ಬ್ರದರ್, ಅದು ಹೆಂಗಾಗುತ್ತೆ ಗೊತ್ತಾ ಸರ್, ಈಗ ಹೆಂಗಾಗಿದೆ ಅಂದರೆ ಇತ್ತೀಚೆಗೆ ಒಂದಿಷ್ಟು ಜನ ಈಗಲ್ಲ ಸರ್, ಅದು ಯಾವಾಗಲೂ ಇರೋದು ಅವ್ರವ್ರ ವಸ್ತುನ ಮಾರ್ಕೆಟ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ ಸರ್, ಏಯ್ ಅದ್ಭುತ, ಎಕ್ಸ್ಟ್ರಾರ್ಡಿನರಿ, ಸೂಪರ್, ಮೈಂಡ್ ಬ್ಲೋಯಿಂಗ್ ಅಂದು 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 ಜನಕ್ಕೆ ಯಾವ ಪಿಕ್ಚರ್ ಮೈಂಡ್ ಬ್ಲೋಯಿಂಗು ಯಾವ ಪಿಕ್ಚರ್ ಸೂಪರ್ ಅನ್ನೋದು ಅವ್ರಿಗೆ ಜಡ್ಜ್ ಮಾಡಿ ಅದನ್ನು ಒಂದು ಡಿಸೈಡ್ ಮಾಡೋದಕ್ಕೆ ಮಿನಿಮಮ್ ಅಂದರೆ ಅವ್ರಿಗೆ ಒಂದು ಹತ್ತು ದಿವಸ ಬೇಕು. ಇವ್ರು ಸುಳ್ಳು ಹೇಳ್ತಿದ್ದಾರೋ ಈ ಈಗ ನಿಮಗೆ ಗೊತ್ತಿದೆಯಲ್ಲ ಸರ್, ಒಂದು ಹತ್ತು ಇಂಡಸ್ಟ್ರಿ ಒಳಗಡೆನಾದರೂ ಅಷ್ಟೇ ಅವರಿಗೂ ಕೂಡ ಯಾರು ನೋಡಿದ್ರು ಆ ಪಿಕ್ಚರ್ಗೂ ಸೂಪರ್ ಅಂತಾರೆ, ಕ್ವಾಲಿಟಿ ಇಲ್ದಿದ್ದಕ್ಕೂ ಅಂತಾರೆ.
ಅದು ನಿಜ, ಅದು ನಿಜ, ಅದು ನಿಜ, ನಿಜ, ನಿಜ.
ಹಾಗಾಗಿ ಅವರಿಗೂ ಕೂಡ ಅದು ರೆಕಗ್ನೈಸ್ ಹಾಕೋರು ಟೈಮ್ ಬೇಕಲ್ಲ ಸರ್. ಈಗ ಅದನ್ನೇ ಹೇಳಿದ್ದು, ನಾವಿಲ್ಲಿ ಯಾರನ್ನೂ ದೂರ ಹಂತದಲ್ಲೇ ಇಲ್ಲ. ಇಲ್ಲಿ ಏನು ದೂರ ಬೇಕು ಅಂತಂದರೆ ಈಗ ನಮ್ಮ ಹಣೆ ಬರೋದು ದೂರ್ಕೊಬೇಕು ಒಂಚೂರು ಅಷ್ಟೇ, ಅದೊಂದೇ ಇರೋದು.
ಅಲ್ಲ, ದೂರ ದೂಷಣೆ ಮಾಡಿ ನೀವು ಪ್ರಮೋಟ್ ಮಾಡಿ ಮಾಡದೇ ಇರಿ, ಈ ಬದುಕು ಹಾಗೇ ನಡೆಯುತ್ತೆ. ಅದ್ರದ್ದು ಒಂದು ಡಿಸೈನ್ ಇರುತ್ತೆ, ನೀವು ಅದನ್ನು ಮೀರಿ ಏನೇನೋ ಮಾಡೋಕ್ಕಾಗಲ್ಲ. ಯಾಕಂದರೆ ಅದರದ್ದು ಸರ್ವಾಧಿಕಾರಿ ಬಂದು ಪ್ರೇಕ್ಷಕ, ಅವನಿಗೆ ಹೆಂಗಾನ ತಲುಪಿ. ಇದು ಒಂದೇ ಸಿನಿಮಾ ಅಲ್ಲ, ಇನ್ನು ನೂರು ಸಿನಿಮಾ ಮಾಡಿ ಆದರೂ ತಲುಪಬೇಕು ಅವನು. ಅವನು ಬರ್ತಾನೆ, ಅವನೇ ಒರಿಜಿನಲ್ ಮಾಲಕ. ಈಗ ನಾವು ನಾನು ಹೇಳೋದ್ರಿಂದ ಯಾರು ಲಕ್ಷಾಂತರ ಜನ ಬಂದ್ಬಿಡ್ತಾರೆ ಅಂತ ನೀವು ನನಗೆ ಫೋನ್ ಮಾಡಿದ್ರಲ್ಲ, ನೀವು ಮೂರ್ಖರು.
ಬಟ್ ಆ ಲಕ್ಷಾಂತರ ಜನಕ್ಕೆ ಸಿನಿಮಾ ತಲುಪೋದಕ್ಕೆ ನೀವೊಂದು ಸೇತುವೆ ನಿಮ್ಮಂಥವ್ರು.
ನಾನು ಹೇಳೋದ್ರಿಂದ ಏನೂ ಆಗಲ್ಲ. ಹೌದು, ಒಂದೊಂದು ತಂಡ, ಒಂದು ಸಹೋದ್ಯೋಗಿಗಳು ಆ ಪ್ರೀತಿ ಹಂಚ್ಕೋತೀವಿ ಅಷ್ಟೇ. ನಾನು ಕಳಕಳಿಯಿಂದ ಮನವಿ ಮಾಡ್ಕೋಬಲ್ಲೆ ಜನರಿಗೆ. ಬಟ್ ಅವ್ನು ಬರಬೇಕಾದವನು ಆತನೇ. ಅದು ಇಲ್ಲಲ್ಲ, ಮುಂದೆ ಇನ್ನು ದಿನಮಾನಗಳಲ್ಲಿ ಎಲ್ಲೆಲ್ಲೋ ನೋಡಿ ನಿಮ್ಮನ್ನೆಲ್ಲ ಕೊಂಡಾಡ್ತಾನೆ. ಸೊ ಅವನ ಪ್ರೀತಿ ನಿಮಗೆ ಸದಾ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೈ ಕೆರೆಬೇಟೆ. ನೋಡಿ ಆನಂದಿಸಿ, ಇಡೀ ತಂಡವನ್ನು ಹರಸಿ. Thank you.
Thank you sir, thank you so much. ನಮಗೆ ಇಷ್ಟೊತ್ತು ನೀವು ಒಂದು ಟೈಮ್ ಕೊಟ್ಟಿದ್ದೀರಿ. ಆದರೆ ಇನ್ನೊಂದು ವಿಚಾರ ಹೇಳೋದು ಮರ್ತೆ ಸರ್, ನಮ್ಮ ಜನಕ್ಕೆ ಆಡಿಯನ್ಸಿಗೆ ಕೇಳ್ತಾ ಇರೋದು, ಸಿನಿಮಾನ ಸರ್ ಆ್ಯಕ್ಚುಲಿ ಈಗ ನೀವು ಯಾಕೆ ಪ್ರೋತ್ಸಾಹ ಕೊಡಿ, ಇದೇ ಥರ ಮೊನ್ನೆ ಪ್ರೀಮಿಯರ್ ಶೋಗೆ ಬಂದಂಥವ್ರು ಶಶಾಂಕ್ ಅವರು, ಆಮೇಲೆ ಕವಿರಾಜ್ ಅವರು, ಸುಮಾರಷ್ಟು ಜನ ಸರ್ ಈ ಸಿನಿಮಾನ ದುನಿಯಾ ಪರತ್ತಿ ವೀರನಿಗೆ ಹೋಲಿಸಿದ್ರು ಸರ್. ನಾನು ಆ ಟೈಮಿಗೆ ಏನಾದ್ರು ಎಕ್ಸೈಟಾಗಿ ಮಾತಾಡ್ಬಿಟ್ರಾ, ಏನಾದರೂ ನಾವು ತಂಡ ಕರ್ಸಿದ್ವಿ ಸ್ವಲ್ಪ ಚೆನ್ನಾಗಿ ಆ ಥರ ಅಂದ್ಕೊಂಡೆ ಸರ್. ಎಕ್ಸೈಟಾಗಿ ಯಾರೂ ಮಾತಾಡಿಲ್ಲ ಸರ್. ಮರು ದಿವಸ ಶಶಾಂಕ್ ಸರ್ ಮನೆಗೆ ಹೋಗಿ ಅವ್ರು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಆಡಿಯನ್ಸಿಗೆ ಬಿಟ್ಟರು. ನಾನೇನಾದ್ರು ಜನ ಯಾರಾದರೂ ಅಪ್ಪಿ ತಪ್ಪಿ ಎಕ್ಸೈಟಲ್ಲಿ ಏನಾದರೂ ದುನಿಯಾಕ್ಕೆ ಹೋಲಿಸಿದ್ದೀನಿ ಅಂತ ಅನ್ಕೊಂಬೇಡಿ, ನಿಜವಾಗ್ಲೂ ದುನಿಯಾ ಆದ ನಂತರ ನಾನು ನೋಡಿದ ಒಂದು ಫೀಲ್ ಗುಡ್ ಸಿನಿಮಾ ಇದು. ಅದಾದ ಮೇಲೆ ಪರತಿ ವೀರನ್ ಈ ಥರದ ಸಿನಿಮಾ ಅಂದರೆ ಸರ್ ಅದೊಂದು ಏನಂದ್ರೆ ಖುಷಿ ಅನಿಸ್ತು. ನಾನು ಜನಕ್ಕೆ ಕೇಳೋದು, ಇಷ್ಟೆಲ್ಲ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಹಿಡಿದು ನೋಡಿದಂಥ ಸಿನಿಮಾ ಆಡಿಯನ್ಸ್ ಕೂಡ ತುಂಬ ಒಳ್ಳೆಯ ಅಭಿಪ್ರಾಯ ಕೊಟ್ಟಿದ್ದಾರೆ. ಈಗ ಮೊನ್ನೆನೂ ಹೇಳಿದೆ, ಸಿನಿಮಾ ನಮಗಿನ್ನೂ ತಂಡ ಗೊತ್ತಾಗಿಲ್ಲ ಅಂತಂದರೆ ನಮ್ಮ ಟ್ರೈಲರು, ಟೀಸರು, ಸಾಂಗು ಈ ಥರದ್ದು ಬಿಟ್ಟಿದ್ವಿ, ಅದನ್ನು ನೋಡಿ. ಅನ್ನ ಬೆಂದಿದೆಯೋ ಬೆಂದಿಲ್ಲ ಅಂತ ನೋಡೋದಕ್ಕೆ ಒಂದು ಕಾಳು ಸಾಕು ಸರ್. ಇಡೀ ಪಾತ್ರೆ ಕೈ ಹಾಕ್ಕೊಂಡು ಅಷ್ಟು ತೆಗೆದು ಎಲ್ಲ ಈಚೆಗೆ ನೋಡಬೇಕಾದ ಅವಶ್ಯಕತೆ ಇಲ್ಲ. ಅದು ಇಲ್ಲಿ ಟಾಕೀಸಲ್ಲಿದೆ, ಬಂದು ನೋಡಿ. ಒಳ್ಳೆಯ ಸಿನಿಮಾ ಮಾಡಿದ್ವಿ ನಾವು. ಹೊಸಬ್ರು ಡೈರೆಕ್ಟ್ ಹೊಸಬ್ರು, ಹೀರೋಯಿನ್ ಹೊಸಬ್ರು, ಈ ತಂಡ ಹೊಸಬ್ರು ಅನ್ನೋ ಒಂದು ಪೂರ್ವಗ್ರಹ ಚೂರು ಸೈಡಿಗಿಟ್ಟು ಬಂದು ಟಾಕೀಸಿಗೆ ಸಿನಿಮಾ ನೋಡಿದ್ರೆ ಖಂಡಿತವಾಗೂ ನಾವು ವಾಪಸ್ ಹೋಗೋಷ್ಟೊತ್ತಿಗೆ ನಿಮ್ಮೊಳಗೆ ನಾವು ಒಬ್ಬರಾಗಿರ್ತೀವಿ, ಹೊಸಬ್ರಾಗಿರಲ್ಲ. ಖಂಡಿತವಾಗೂ ನಿಮ್ಮಲ್ಲೊಂದು ಕಳಕಳಿಯ ಪ್ರಾರ್ಥನೆ, ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ, ಆ ಒಳ್ಳೆಯ ಸಿನಿಮಾಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you, ನಮಸ್ತೆ.
ನಮಸ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.